ನಮಸ್ಕಾರ ಗಾಯ್ಸ್, ಮುಂಜಾನೆ ಶುಭೋದಯ. ಹಸಿರು ಪ್ರೀತಿಸಿ, ನಿಮ್ಮ ಪರಿಸರ ಉಳಿಸಿ. ನೋಡಿ ಸ್ನೇಹಿತರೆ, ಇದು ಉದ್ಯಾನವನ ಶಿವಮೊಗ್ಗ. ಎಷ್ಟು ಚೆನ್ನಾಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮರವನ್ನು ಬೆಳೆಸಿದರೆ ಗಾಳಿ, ನೀರು, ಆಮ್ಲಜನಕ, ನಮಗೆ ಬೇಕಾಗಿರುವ ಎಲ್ಲ ತರಹದ ಆಮ್ಲಜನಕ ಹಾಗೂ ಗಾಳಿ ಮತ್ತು ನೀರು ಸಿಗುತ್ತದೆ. ನೋಡಿ ಸ್ನೇಹಿತರೆ, ಶಿವಮೊಗ್ಗ ಉದ್ಯಾನವನ ಇದು. ಬಹಳ ಚೆನ್ನಾಗಿ ಗಿಡ ಮರಗಳನ್ನು ಬೆಳೆಸಿದ್ದಾರೆ. ನೋಡೋಕೆ ಒಳಗಡೆ ಬಹಳ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಗೈಸ್. ಒಂದು ಉದಾಹರಣೆ ಏನೆಂದರೆ, ಮರ ಗಿಡಗಳನ್ನು ಬೆಳೆಸಿದರೆ ಅತಿ ಹೆಚ್ಚಾದ ಮಳೆ ಬರುತ್ತೆ ಹಾಗೂ ನೀರು ಜಾಸ್ತಿ ಸಿಗುತ್ತೆ ಭೂಮಿ ಒಳಗಡೆ. ನೋಡಿ ಸ್ನೇಹಿತರೆ, ಮರ ಗಿಡಗಳನ್ನು ಬೆಳೆಸಿದರೆ ಎಷ್ಟು ಲಾಭಗಳಿವೆ ಎಂದು ಒಂದು ಸಣ್ಣ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಪುಷ್ಪಗಳ ರಾಶಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಹೂ ಬಿದ್ದಿದೆ. ಹೂ ಬೀಳೋಕೆ ಕಾರಣವೇನೆಂದರೆ, ನಾವು ಗಿಡ ಮರಗಳನ್ನು ಬೆಳೆಸಿದರೆ ಗಿಡ ಮರಗಳು ಹೂ ಕೊಡುತ್ತವೆ, ಸಸ್ಯಗಳು ಹೂ ಕೊಡುತ್ತದೆ. ನೋಡ್ತಾ ಇದ್ದೀರಲ್ಲ, ನೋಡೋಕೆ ಎಷ್ಟು ಚೆನ್ನಾಗಿದೆ. ಹಿಂದಿನ ಕಾಲದ ಒಂದು ರೈಲ್ ಮಾರ್ಗ, ರೈಲು ಬಂಡಿನೇ ಅಂತ ಹೇಳ್ಬೋದು. ಕೆಲವು ವರ್ಷಗಳ ಹಿಂದೆ ಈ ಉದ್ಯಾನವನ್ನೆಲ್ಲ ಸುತ್ತಾಡಲು ಈ ರೈಲನ್ನು ಬಳಸುತ್ತಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ನೋಡ್ತಾ ಇದ್ದೀರಲ್ಲ, ಈ ಮಾರ್ಗನೂ ಇದೆ ಉದ್ಯಾನವನದಲ್ಲಿ ತಿರುಗಾಡಲು. ಶಿವಮೊಗ್ಗದಲ್ಲಿ ಉದ್ಯಾನವನದಲ್ಲಿ ಈ ತರ ರೈಲ್ ಇದೆ. ಇವಾಗ ಯೂಸ್ ಮಾಡಬಹುದು ಅಂತ ಹೇಳಿದ್ರು, ಕೇಳಿದೆ ನಾನು ನಮ್ಮ ಡ್ರೈವರ್ ಸಾಹೇಬ್ರನ್ನ. ಇದರಲ್ಲಿ ಹೋಗ್ಬೇಕಂದ್ರೆ ಜನನೂ ಬೇಕು. ಚೆನ್ನಾಗಿದೆ ನೋಡ್ರಿ ಸ್ನೇಹಿತರೆ, ರೈಲ್ ಸಂಚಾರ. ಜೈ ಭಾರತ ಮಾತೆ.
ಗಿಡ ಮರಗಳನ್ನು ಬೆಳೆಸಿ ನಾಡನ್ನು ಉಳಿಸಿ, ಹಸಿರು ಉಸಿರು, ಹಸಿರೇ ಉಸಿರು. ಉಚಿತವಾಗಿ ಆಮ್ಲಜನಕ ಕೊಡುತ್ತಿದ್ದ ಮರಗಳನ್ನು ಹಣಕ್ಕಾಗಿ ಮಾರಿದರು. ಇಂದು ಹಣ ಕೊಟ್ಟರೂ ಆಮ್ಲಜನಕ ಪಡೆದುಕೊಳ್ಳುವುದಕ್ಕೆ ಆಗದೆ ಪರದಾಡುತ್ತಿರುವರು. ಅದಕ್ಕೆ ಹೇಳೋದು, ಗಿಡ ಮರಗಳನ್ನು ಬೆಳೆಸಬೇಕು. ನಮ್ಮ ಆಮ್ಲಜನಕವನ್ನು ನಾವೇ ಗಿಡಗಳಿಂದ ತಗೋಬೇಕು, ತಂಪಾದ ಗಾಳಿಯೊಂದಿಗೆ ಇರಬೇಕು. ನೋಡ್ತಾ ಇದ್ರಲ್ಲ ಗೈಸ್, ಯಾವ ತರ ಗಿಡ ಮರಗಳಿದ್ದಾವೆ ಈ ಇದರಲ್ಲಿ. ಹಳ್ಳಿಗಳಲ್ಲಿ ಬಂಡಿಯ ನಗದ ಮೇಲೆ ಆಡುತ್ತಿರುವ ಒಂದು ದೃಶ್ಯ ಇಲ್ಲಿ ನಾವು ಈ ತರ ಕಾಣಬಹುದು. ಇದು ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತ್ಕೊಂಡ್ರೆ ಮೇಲೆ ಕೆಳಗೆ ಸಂತೋಷ ಪಡಿಸುವ ಒಂದು ಸುಂದರವಾದ ಕಬ್ಬಿಣದ ವಸ್ತು. ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ. ಅಕ್ಷರ ಅನ್ನ ಪರಿಸರ ಚಿನ್ನ. ಜಿರಾಫೆ, ನವಿಲು, ಜಿಂಕೆ ಈಗ ಕಾಣಲು ಕಾಡಲ್ಲಿ ಸ್ವಲ್ಪ ಸಾಧ್ಯತೆ ಕಡಿಮೆ ಇದೆ. ಆದರೂ ಇದಾವೆ ಇವೆಲ್ಲ, ಬಟ್ ಕಾಣಲ್ಲ. ಬಟ್ ನೋಡ್ಬೇಕಂದ್ರೆ ಈ ತರ ಇದ್ವು ಅಂತ ಹೇಳೋಕೆ, ಈ ತರ ಇದಾವೆ ಅಂತ ಹೇಳೋಕೆ ಇದೊಂದು ಸುಂದರವಾದ ತಾಣ. ಚೆನ್ನಾಗಿದೆ ನೋಡ್ರಿ. ಜಿಂಕೆ, ಆ ಕಡೆ ನವಿಲು, ನವಿಲು, ಜಿಂಕೆ, ಕೆಲವು ಕೋತಿ, ಮಂಗ ಇವೆಲ್ಲ ನಮ್ಮ ಕಡೆ ಸಿಗುತ್ತದೆ ನೋಡೋಕೆ ಹಳ್ಳಿ ಕಡೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಇನ್ನೇನಿದೆ ಇಲ್ಲಿ. ಉದ್ಯಾನವನ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಇದು ಶಿವಮೊಗ್ಗದಲ್ಲಿರುವುದು. ಒಮ್ಮೆ ಇಲ್ಲಿ ಬಂದು ಭೇಟಿ ನೀಡಿ, ಬಹಳ ಚೆನ್ನಾಗಿದೆ. ಧ್ವಜದ ಕಂಬ. ಈಗ ಹೋಗುವುದು ಗಾಂಧಿ ತಾತನ ಪ್ರತಿಮೆಗೆ. ನೋಡ್ತಾ ಇದ್ರಲ್ಲ, ನೋಡಿ ಗೈಸ್, ಒಂದು ಚಿಕ್ಕ ಮರವಿದ್ದಾಗ ಯಾರಾದರೂ ಒಬ್ರು ನೋಡಿರ್ತಾರೆ, ಇದನ್ನ ಹಾಗೆ ಬಿಟ್ಟಿದ್ದಾರೆ. ಅವರ ಬಿಟ್ಟ ಕ್ಷಣದಿಂದ ಬೆಳೆದು ನಿಂತಿರುವ ಒಂದು ದೊಡ್ಡ ಮರ ನೋಡ್ತಾ ಇದ್ದೀರಲ್ಲ. ಎಷ್ಟೋ ಜನ ವಿದ್ಯಾಭ್ಯಾಸ ಮಾಡಿ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆಗಿರುವ ಸ್ಥಳನೂ ಆಗಿರಬಹುದು ಇದು. ಅವರು ಈ ಮರದ ಕೆಳಗೆ ಕೂತುಕೊಂಡು ವಿದ್ಯಾಭ್ಯಾಸ ಮಾಡಿದವರು ಈಗ ಈ ಮರ ನೋಡಿದರೆ ಬಹಳ ಸಂತೋಷ ಪಡ್ತಾರೆ. ಗಾಂಧೀಜಿ ತಾತನವರ ಒಂದು ಸ್ಮಾರಕ, ಒಂದು ಮೂರ್ತಿ ನೋಡಿ. ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ. ನೋಡಿ ಗೈಸ್, ಬೆಳೆದಿರೋದು ಒಂದೇ ಮರ, ಆದರೆ ಇದರಲ್ಲಿ ಪ್ರಕೃತಿಯ ನಿಯಮ ಎಷ್ಟು ಚೆನ್ನಾಗಿದೆ. ಬೇರೆ ಬೇರೆ ಗಿಡ ಸಸ್ಯ ಆ ಥರನೂ ಬೆಳೆದಿದೆ, ನೋಡ್ತಾ ಇದ್ದೀರಲ್ಲ. Aryabhatta, Sir M Visvesvaraya, Sir V Raman.
ವಿಶ್ವ ಕಾಲಮಾನದ ಗೋಳ. ನೋಡಿ ಗೈಸ್, ಬೇಸಿಗೆ ಕಾಲದಲ್ಲೂ ಮಳೆಗಾಲದಲ್ಲೂ ಈ ಥರ ಒಂದು ಮಡಿಕೆಯಲ್ಲಿ ಅಥವಾ ಒಂದು ಈ ಥರ ಒಂದು ಜಾಗವನ್ನು ನೀರು ಹಾಕಿಬಿಟ್ಟು ಮಾಡಿಕೊಟ್ಟರೆ ಪಕ್ಷಿಗಳಿಗೆ ಬಹಳ ಹೆಲ್ಪ್ ಆಗುತ್ತದೆ. ನೋಡ್ತಾ ಇದ್ದೀರಲ್ಲ, ನೀರು ಹಾಕಿದರೆ ಪಕ್ಷಿಗಳು ಯಾವ ಕಡೆ ಜಾಗದಿಂದ ಬಂದಿದ್ದರೂ ನೀರು ಕುಡಿದು ದಣಿವನ್ನು ಆರಿಸಿಕೊಳ್ಳುತ್ತವೆ. ಇದೇ ಥರ ಮಾಡಬೇಕು ಪಕ್ಷಿಗಳಿಗೆ ನೀರು ಕುಡಿಯುವ ಕೆಲಸ. ಉದ್ಯಾನವನ ನೋಡೋಕೆ ಬಹಳ ಚೆನ್ನಾಗಿದೆ ಸ್ನೇಹಿತರೆ. ಒಮ್ಮೆ ಯಾರಾದರೂ ಶಿವಮೊಗ್ಗ ಕಡೆ ಬಂದರೆ ಈ ಉದ್ಯಾನವನ್ನು ಭೇಟಿ ನೀಡಿ. ಇಲ್ಲಿರುವ ಎಲ್ಲ ವಸ್ತುಗಳು ಹಾಗೂ ಪರಿಸರವನ್ನು ಒಮ್ಮೆ ನೋಡಿ ಹೋಗಿ. ನಾವು ಹೋಗುತ್ತಿರುವುದು ಈಗ ಈಶ್ವರನ ಸನ್ನಿಧಿ. ನೋಡಿ ಗೈಸ್, ಈಶ್ವರ. ಈ ವಿಡಿಯೋ ಪೂರ್ತಿ ಯಾರೇ ನೋಡಿದರೂ ಈ ಸಸ್ಯದ ಹೆಸರು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ ಹಾಗೂ ಗೈಸ್. ನಾನು ಒನ್ ಟೈಮ್ ನಿಮಗೆ ತೋರಿಸ್ತೇನೆ. ನೋಡ್ತಾ ಇದ್ದೀರಲ್ಲ, ಇನ್ನು ಸ್ವಲ್ಪ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಔಷಧವಾಗಿರುತ್ತದೆ ಸಸ್ಯ, ಔಷಧಕ್ಕೆ ಬಳಸುತ್ತಾರೆ. ನೋಡ್ತಾ ಇದ್ದೀರಲ್ಲ, ಈ ಸಸ್ಯದ ಹೆಸರು ಕಾಮೆಂಟ್ ಮೂಲಕ ತಿಳಿಸಬೇಕು. ಈ ವಿಡಿಯೋ ಯಾರೇ ನೋಡಲಿ ಹಾಗೂ ಸಬ್ಸ್ಕ್ರೈಬ್ ಸಮೇತ ಮಾಡಬೇಕು. ನೋಡಿ ಸ್ನೇಹಿತರೆ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟವಾದರೆ. ಪೂರ್ತಿಯಾಗಿ ನೋಡಿದವರು ಈ ವಿಡಿಯೋ ಸಬ್ಸ್ಕ್ರೈಬ್ ಕೊಟ್ಟು ಹಾಗೂ ಲೈಕ್ ಕೊಟ್ಟೆ ಕೊಡ್ತಾರೆ ನೋಡಿ. Thank you. ಮುಂದೆ ಏನಿದೆ ಅಂತ ನೋಡೋಣ ಮತ್ತೆ ಇನ್ನೂ ಸ್ವಲ್ಪ.
ಮರ ಮಾತ್ರ ಒಂದೇ, ಅದರಲ್ಲಿ ಬೆಳೆದಿರುವ ಸಸ್ಯಗಳು ಬೇರೆ ಬೇರೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ತೋರಿಸ್ತಾನೆ ಇನ್ನು ನೋಡಿ. ಆ ಮರದ ಎಲೆ ಬೇರೆ, ಬಟ್ ಇಲ್ಲಿ ಬೆಳೆದಿರೋದು ಒಂದು ಇನ್ನೊಂದು ಸಸ್ಯನೂ ಬೇರೆ. ಪ್ರಕೃತಿಯ ನಿಯಮ ಇದು. ಗಿಡ ಮರ ಬೆಳೆಸಿದರೆ ಆಗುವುದು ದೇಶದ ಸಂಪತ್ತು, ಗಿಡ ಮರ ಕಡಿದರೆ ಆಗುವುದು ದೇಶಕ್ಕೆ ವಿಪತ್ತು. ಒಂದು ಮರಕ್ಕೆ ಒಂದು ಬಳ್ಳಿ ಹಬ್ಬಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಬಂದಿರುವ ಸ್ನೇಹಿತರಿಗೆ ವಿಶ್ರಾಂತಿ ಮಾಡುವ ಸ್ಥಳ ಇದು. ಜೇಡ್ರ ಬೆಲೆ. ಓಕೆ ಗೈಸ್, ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು. ಈ ವಿಡಿಯೋ ಯಾರ್ಯಾರು ನೋಡಿದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನಾವು ನಿಮ್ಮ ವಿಡಿಯೋ ನೋಡಿದ್ದೇವೆ ಅಂತ ಒಂದು ಕಾಮೆಂಟ್ ಮೂಲಕ ಹಾಗೂ ಲೈಕ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾಯಿತರೆ thank you.